ಪಕ್ಷದ ಸದಸ್ಯರೆಂದು ಹೇಳಿಕೊಂಡು ಓಡಾಡುವ ಜಿಬಿವಿನಯ್ ಕುಮಾರ್ ಅವರನ್ನ ಕಾಂಗ್ರೆಸ್ ಪಕ್ಷದಿಂದ ಉಚ್ಛಾಟನೆ ಮಾಡುವಂತೆ ಪಕ್ಷದ ಶಿಸ್ತು ಸಮಿತಿಗೆ ಶಿಫಾರಸು ಮಾಡಲಾಗಿದೆ ಎಂದು ಪಕ್ಷದ ಜಿಲ್ಲಾಧ್ಯಕ್ಷ ಎಚ್ಬಿ ಮಂಜಪ್ಪ ತಿಳಿಸಿದರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಮುಖ್ಯಮಂತ್ರಿಗಳ ಮಾತಿಗೆ ಬೆಲೆ ಕೊಡದ ವ್ಯಕ್ತಿ ಇಂದು ಮುಖ್ಯಮಂತ್ರಿಗಳ ಮೇಲೆ ಅಭಿಮಾನ ಹುಟ್ಟಿರುವ ರೀತಿಯಲ್ಲಿ ಡೋಂಗಿತನ ತೋರಿಸುತ್ತಿದ್ದಾರೆ ವಿರೋಧ ಪಕ್ಷದವರ ಜೊತೆ ಸೇರಿ ಮುಖ್ಯಮಂತ್ರಿಗಳಿಗೆ ಅವಮಾನ ಮಾಡಲು ಹೊರಟವರಿಗೆ ಕ್ಷೇತ್ರದ ಜನತೆ ಮತದಾನದ ಮೂಲಕ ತಕ್ಕ ಪಾಠ ಕಲಿಸಿದ್ದಾರೆ ಇದರಿಂದ ಬುದ್ದಿ ಕಲಿಯದ ವಿನಯ್ ಕುಮಾರ್ ಶಾಮನೂರು ಕುಟುಂಬದ ಮೇಲೆ ಆರೋಪ ಮಾಡುವುದು ಸರಿಯಲ್ಲ ಎಂದು ಕಿಡಿಕಾರಿದರು ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಕಷ್ಟ ಸುಖ ಎರಡರಲ್ಲೂ ಶಾಮನೂರು ಕುಟುಂಬ ಇದೆ ಎಂದರು ಸುದ್ದಿಗೋಷ್ಠಿಯಲ್ಲಿ ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ಅಯೂಬ್ ಪೈಲ್ವಾನ್ ಎ ನಾಗರಾಜ್ ಕೆಜಿ ಶಿವಕುಮಾರ್ ಎಂ ಮಂಜುನಾಥ್ ಮಂಗಳಮ್ಮ ದ್ರಾಕ್ಷಾಯಣಮ್ಮ ರಾಜೇಶ್ವರಿ ಶುಭಮಂಗಳ ಡೋಲಿ ಚಂದ್ರು ಜಮ್ನಳ್ಳಿ ನಾಗರಾಜ್ ಇತರರಿದ್ದರು ಇವನು ಪಕ್ಷದಿಂದ ಉಚ್ಚಾಟನೆ ಆಗಿರ್ತಕ್ಕಂಥ ವ್ಯಕ್ತಿ ನಾವೀಗಾಗಲೇ ಇವನು ನನ್ನ ಸದಸ್ಯರು ಆಗ ಆ್ಯಕ್ಚುಲಿ ನಮಗೆ ಪಕ್ಷಕ್ಕೂ ನಮಗೆ ಇವ್ ಸಂಬಂಧನಿಲ್ಲ ಇವನು ಆದರೂ ಇಂಥ ಕ್ರಿಮಿಗಳು ನಮ್ಮ ಪಕ್ಷದಲ್ಲಿ ಇರಬಾರ್ದು ಹೇಳಿ ನಾವು ಮುಂದೊಂದು ದಿನ ಇವೆಲ್ಲ ಮುಳ್ಳುಗಳು ಅಂತಂದು ಹೇಳಿ ನಾವು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಂತ ಈಗಾಗಲೇ ನಾವು ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರು ತೀರ್ಮಾನವನ್ನು ಮಾಡಿ ಈಗಾಗಲೇ ನಾವು ಶಿಸ್ತು ಸಮಿತಿಗೆ ನಾವು ಅದನ್ನು ರೈಮ್ ಖಾನ್ ಶಿಫಾರಸು ಮಾಡಿ ಕಳಿಸಿದ್ದೇವೆ ಅದು ಸಭೆ ಸೇರದೇ ಇರೋದರಿಂದ ಅದನ್ನ ಉಚ್ಚಾರಣೆ ಮಾಡೋದು ಸ್ವಲ್ಪ ತಡ ಆಗಿರ್ಬೋದು ಇನ್ನು ವಾರದೊಳಗೆ ಅದನ್ನು ಉಚ್ಚಾರಣೆ ಮಾಡಿಸ್ತಕ್ಕಂಥ ನಾವು ಕೆಲಸವನ್ನು ಖಂಡಿತ ಆಗುತ್ತೆ ಇವನಿಗೂ ನಮ್ಮ ಪಕ್ಷಕ್ಕೂ ನಮ್ಮ ನಾಯಕರಿಗೂ ಇವನಿಗೂ ಸಂಬಂಧನೇ ಇಲ್ಲ ಇದನ್ನು ಯಾವುದನ್ನು ಸಹ ಗೊತ್ತಿಲ್ಲದಿರ್ತಕ್ಕಂಥ ಇವನು ನಮ್ಮ ಪಕ್ಷದ ಬಗ್ಗೆ ಮಾಹಿತಿನೇ ಗೊತ್ತಿರ್ತಕ್ಕಂಥ ಇರ್ತಕ್ಕಂಥ ಇವನು ಇವನು ಯಾಕೆ ಇಲ್ಲಿ ಬಂದು ಜನಗಳ ಮಧ್ಯೆ ಸುಮ್ನೆ ಗೊಂದ ಸೃಷ್ಟಿ ಇವನು ಬೇರೆ ಇವನು ಐಂದ ವರ್ಗ ಮೇಲ್ಜಾತಿ ಕೆಳ ಜಾತಿ ಅಂತ ಹೇಳಿ ಸೃಷ್ಟಿ ಮಾಡೋಕೊಟ್ಟಿದ್ದೇನೆ ಇವತ್ತು ಜನ ಇವನು ಏನು ಇದನ್ನು ಸೃಷ್ಟಿ ಮಾಡೋಕ್ಕೆ ಕೊಟ್ಟಿದ್ದಲ್ಲ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಅದಕ್ಕೆ ತಕ್ಕ ಪುತ್ರವನ್ನ ಕೊಟ್ಟಿದ್ದಾರೆ ಠೇವಣಿ ಉಳಿಸ್ಯನಕ್ಕೆ ಆಗಲಿಲ್ಲ ಇವನು ಹಣೆ ಬರೋಕ್ಕೆ ನಾನು ಐದು ವರ್ಗದಿಂದ ಬೇರೆ ನಮ್ಮಲ್ಲಿ ಏನು ಮಾಡಿದಾರೆ ಅಂದರೆ ಡಿವೈಡ್ ಮಾಡೋಕ್ಕೆ ಪ್ರಯತ್ನ ಪಟ್ಟೆ ನಮ್ಮ ಮತದಾರರನ್ನೇ ಇವತ್ತು ಡಿವೈಡ್ ಮಾಡ್ತಕ್ಕಂಥ ಪ್ರಯತ್ನ ಪಟ್ಟ ಇವತ್ತು ಜಿಲ್ಲೆ ಜನಕ್ಕೆ ಗೊತ್ತಿದೆ ಮಲ್ಲಿಕಾರ್ಜುನ್ ಯಾವತ್ತೂ ಸಹ ಹಿಂದುಳಿದ ವರ್ಗದವರು ಪರವಾಗಿರ್ತಕ್ಕಂಥವ್ರು ಶ್ಯಾಮಿಶ್ವೇಶ್ನವರು ಅಷ್ಟೇ ಮಲ್ಲಿಕಾರ್ಜುನವರು ಅಷ್ಟೇ ಇವತ್ತು ಎಲ್ಲ ಜಾತಿ ವರ್ಗದವರು ಸಹ ನಮ್ಮ ಜಿಲ್ಲೆಯಲ್ಲಿ ಮಲ್ಲಿಕಾರ್ಜುನವ್ರನ್ನ ಅಷ್ಟು ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ ಗೌರವದಿಂದ ಕಾಣ್ತಾರೆ ಅದಕ್ಕೆ ಸಾಕ್ಷಿ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಅವರು ಧರ್ಮಪತ್ನಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಆಯ್ಕೆ ಆಗಿರ್ತಕ್ಕಂಥದ್ದು ಇವರೆಲ್ಲೋ ಲೋಕಸಭಾ ಚುನಾವಣೆಗಿಂತ ಮುಂಚೆ ಆರು ತಿಂಗಳು ಮುಂಚೆ ಬಂದು ಇವತ್ತು ಪಕ್ಷ ಕಟ್ಟಿದನಲ್ಲ ಬೆಳೆಸಿದನಲ್ಲ ಒಂದು ಹೋರಾಟ ಮಾಡಲಿಲ್ಲ ಒಂದು ಬಾವುಟ ಇಡಲಿಲ್ಲ ಒಂದು ಒಂದು ಕಾಂಗ್ರೆಸ್ ಕಚೇರಿಗೆ ಬಂದಿಲ್ಲ ಹೋಗಲಿ ಜಿಲ್ಲಾಧ್ಯಕ್ಷ ಜೊತೆಗೆ ಸಂಪರ್ಕ ಇಡ್ಕೊಳ್ಳಲಿಲ್ಲ ಜಿಲ್ಲಾ ಮಂತ್ರಿಗಳ ಜೊತೆಗೆ ಸಂಪರ್ಕ ಇಲ್ಲ ಯಾವುದೇ ಕಾರ್ಪೊಟ್ರ್ ಮುಖಂಡ್ರ ಜೊತೆ ಸಂಪರ್ಕ ಇಲ್ಲ ಏಕೆ ನಮ್ಮ ಬಂದು ಲೋಕಸಭಾ ಚುನಾವಣೆ ಟಿಕೆಟ್ ಕೇಳಿದಂಥ ವ್ಯಕ್ತಿ ಇವತ್ತು ನಮ್ಮ ನಾಯಕರು ಬಗ್ಗೆ ಮಾತಾಡ್ತಾರೆ ಅಂದರೆ ಇವ್ರಿಗೆ ಏನು ನೈತಿಕ ಹಕ್ಕಿದೆ ಅನ್ನೋದನ್ನ ನಾನು ಪ್ರಶ್ನೆ ಮಾಡೋಕ್ಕೆ ಪಕ್ಷದಲ್ಲಿರ್ಬೋದು ಬೇರೆ ವಿಚಾರಗಳಿರ್ಬೋದು ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೆಮ್ಮದಿಯಾಗಿದ್ದಾರೆ ಇಲ್ಲಿ ನೀವು ಬಂದು ಮೇಲ್ಜಾತಿ ಕೆಳ ಜಾತಿ ಹಿಂದ ಆಯಿಂದ ಈ ಹಿಂದ ಅಂತೇಳಿ ಭಿನ್ನಾಭಿಪ್ರಾಯವನ್ನು ಮೂಡಿಸ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನು ಹೊಡಿತಕ್ಕಂಥ ಕೆಲಸಕ್ಕೆ ನಾವು ಅವಕಾಶವನ್ನು ಕೊಡೋದಿಲ್ಲ ಈ ನಿಮ್ಮ ಹೇಳಿಕೆಗಳನ್ನು ಇಲ್ಲಿಗೆ ನಿಲ್ಲಿಸಬೇಕು ನಿಮ್ಮ ಏನಾದ್ರು ಬೇರೆ ಹೋರಾಟಗಳಿದ್ದರೆ ನಿನ್ನ ಪಾಡಿಗೆ ನಿನ್ನ ಮಾಡ್ಕೊಳ್ಳೋದು ನಿನ್ನ ಕೆಲಸ ನಿನ್ನ ಇಷ್ಟ ಅದು ನಿನಿಗೂ ನಮ್ಮ ನಾಯಕರಿಗೂ ಪಕ್ಷಕ್ಕೂ ಸಂಬಂಧ ಇಲ್ಲ ನೀನು ಇನ್ನೊಮ್ಮೆ ನಮ್ಮ ಪಕ್ಷದ ಮುಖಂಡರ ಬಗ್ಗೆ ಪಕ್ಷದ ಬಗ್ಗೆ ಏನಾದರೂ ನೀವು ಈ ಥರ ಅಪಚ ಒಂದು ಏನು ಜನಗಳಿಗೆ ತಪ್ಪು ಮಾಹಿತಿ ಕೊಡ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟರೆ ಇದರ ಪರಿಣಾಮವನ್ನು ಎದುರಿಸ್ಬೇಕಾಗುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ನಾನು ದಯವಿಟ್ಟು ಇದನ್ನು ಈ ತಪ್ಪುಗಳನ್ನ ಇಲ್ಲಿಗೆ ತಿದ್ಕೊಳ್ಬೇಕು ನಿಮ್ಮ ಹಿಂದೂ ತಪ್ಪು ಮಾಡಿದಿರಿ ಈ ಲೋಕಸಭಾ ಚುನಾವಣೆ ಟಿಕೆಟ್ ಕೇಳೋ ಸಂದರ್ಭದಲ್ಲಿ ಯಾವುದೇ ಪಕ್ಷದ ನಾಯಕರು ಮುಖಂಡರು ಸಂಪರ್ಕ ಮಾಡಲಿಲ್ಲ ಜಿಲ್ಲಾಧ್ಯಕ್ಷ ಸಂಪರ್ಕ ಇಲ್ಲ ಮಂತ್ರಿಗಳು ಸಂಪರ್ಕ ಮಾಡಲಿಲ್ಲ ಯಾವುದೇ ಮುಖಂಡರು ಸಂಪರ್ಕ ನೇರ ಬಂದು ನೇರ ಪಾದಯಾತ್ರೆ ಮಾಡ್ತೀನಿ ನಾನು ನನ್ನ ಜನ ಇದು ಮಾಡಿಬಿಡ್ತಾರೆ ಅಂತೇಳಿ ಹೋಗಿದ್ರಿ ಮತ್ತು ಈಗ ಪಕ್ಷದಿಂದ ನೀವು ತಿರಸ್ಕು ತಗೊಂಡು ಜನಗಳಿಂದ ತಿರಸ್ಕು ತಗೊಂಡು ಠೇವಣಿಯನ್ನು ಕಳ್ಕೊಂಡು ಇವತ್ತು ಬಂದು ಜಿಲ್ಲಾ ನಾಯಕರ ಬಗ್ಗೆ ಮಾತಾಡ್ತಿದ್ರಲ್ಲ ನಿಮಗೇನು ಹಕ್ಕಿದೆ ನೈತಿಕತೆ ಇದೆ ಅನ್ನೋದನ್ನ ಇವತ್ತು ಸ್ಪಷ್ಟವಾಗಿ ಹೇಳಬೇಕು ನೀವು ಯಾವತ್ತೋ ಇಲ್ಲೆಲ್ಲ ಬೆಂಗಳೂರಿಂದ ಬಂದು ಎರಡು ದಿವಸ ಬಂದು ಇಲ್ಲೆಲ್ಲ ಪತ್ರಿಕೆಯಲ್ಲಿ ಬಂದು ಹೇಳಿಕೆ ಕೊಟ್ಟು ಹೋಗ್ಬಿಟ್ರೆ ಜನ ಇದನ್ನು ನಂಬೋದಿಲ್ಲ ಜನ ಇವತ್ತು ನಿನಗೆ ಉತ್ತರ ಕೊಟ್ಟಿದ್ದಾರೆ ನೀನು ಮಾಡಿದ್ದ ತಂತ್ರಗಳು ಇಲ್ಲಿ ನಡೀಲಿಲ್ಲ ಇವತ್ತು ನಿನ್ನ ತಂತ್ರಗಾರಿಕೆ ವಿರುದ್ಧವಾಗಿ ಇವತ್ತು ಜನ ನೀನೇನು ಜಾತಿಯನ್ನು ಎತ್ಕಟ್ಟ ಕೊಟ್ಟಿದ್ದಿ ಆ ಜಾತಿಯತೆಯನ್ನು ಎತ್ಕಟ್ಟೋದನ್ನ ಬಿಡಬೇಕು ಯಾಕೆಂದರೆ ಇವತ್ತು ಎಲ್ಲ ಒಂದು ಏನು ಕೆಲಸ ಕಾರಗಳಾಗಬೇಕಂದ್ರೆ ಇವತ್ತು ರಾಜಕಾರಣಿಗಳು ಇರ್ಬೋದು ಅಧಿಕಾರಸ್ಥರು ಇರ್ಬೋದು ಎಲ್ಲ ಜಾತಿಯವರೆಗೂ ಆ ಸಮಾಜದ ಕೆಲಸಗಳಾಗಬೇಕು ನೀನು ಯಾವುದೋ ಒಂದು ಸಮಾಜ ಎತ್ ಕಟ್ಟಿ ಸಮಾಜನ ಹಾಳು ಮಾಡಿ ನಿನ್ನ ಬಿಸ್ನೆಸ್ಸನ್ನು ಉದ್ಯೋಗನ ಮಾಡ್ಕೊಂಡು ನೀನೆಲ್ಲ ಬೆಂಗಳೂರು ಮಂಗಳೂರು ಅಡ್ಡಾಡ್ಕಂತ ಇದ್ದರೆ ನಾಳೆ ಸಮಾಜದಲ್ಲಿ ಅನುಭವಿಸ್ಬೇಕಾಗುತ್ತೆ ಕಷ್ಟ ಸುಖಗಳನ್ನು ಅವಾಗ ಯಾರೂ ಸ್ಪಂದಿಸೋದಿಲ್ಲ ಹೋಗಪ್ಪ ನಿಮ್ಮ ನಾಯಕ ಅದನ್ನೇ ಮತ್ತು ಅವನೇನೋ ಭಾರಿ ಹೇಳಿಕೆ ಕೊಟ್ಟದೇ ಅವ್ನು ಕರ್ಕೊಂಬಂದು ಕೆಲಸ ಮಾಡಿಸ್ಕೊಂಡ್ರೆ ನಾವು ಒಂದು ಮಾತುಗಳು ಇಲ್ಲಿ ಉದ್ಭವ ಆಗ್ತವೆ ದಯವಿಟ್ಟು ಇದನ್ನು ಪಕ್ಷ ಬಂದು ಏನು ಜ ಒಂದು ಜನಾಂಗವನ್ನು ಒಂದು ಏನು ಇದನ್ನು ಒಗ್ಗಟ್ಟನ್ನು ಹಾಳು ಮಾಡ್ತಕ್ಕಂಥ ಜನಾಂಗಕ್ಕೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ವಿನಯ್ ಕುಮಾರ್ ಬಿಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ನಾನು ಮಾಡ್ತೀನಿ ಅವರೇನು ನಮ್ಮ ಪಕ್ಷಕ್ಕೆ ಸಂಬಂಧ ಇಲ್ಲ ಅವರು ಸದ್ಯದರಲ್ಲೇ ಉಚ್ಚಾಟನೆ ಆದೇಶ ಬರುತ್ತೆ ಅವರೇನು ನಮ್ಮ ಪಕ್ಷದವರು ಅಲ್ಲ ಅವನು ಪದೇ ಪದೇ ನಮ್ಮ ನಾಯಕರ ಬಗ್ಗೆ ಮಾಡ್ತಾ ಮಾತಾಡ್ತಕ್ಕಂಥ ಯೋಗ್ಯತೆ ಅವನಿಗಿಲ್ಲ ಇದನ್ನು ಇಲ್ಲಿಯೇ ಕೈ ಬಿಡಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ